modi ಬತ್ತಳಿಕೆಯಲ್ಲಿ ಬಂಡವಾಳವೇ ಇಲ್ವಾ? BJPಗೆ ಸಾಲು ಸಾಲು ರಾಜ್ಯಗಳ ಸೋಲಿನ ಆತಂಕ. ಸಿದ್ದು ಪ್ರಕರಣ ಬಿಟ್ರೆ ಬೇರೆ ಮ್ಯಾಟ್ರೇ ಇಲ್ವಾ? 10 ವರ್ಷ ಈ ದೇಶದ ಪ್ರಧಾನಿಯಾಗಿರೋ ಮೋದಿಗೆ ತಮ್ಮ ಸಾಧನೆ ಅಂತ ಹೇಳಿಕೊಳ್ಳೋದಕ್ಕೆ ಮ್ಯಾಟ್ರೇ ಇಲ್ವಾ? 4 ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ಸರಣಿ ಸೋಲಿನ ಆತಂಕ ಎದುರಾಗಿದೆಯಾ? ದ್ವೇಷ ಭಾಷಣ, ಸಿಎಂ siddaramaiah ನವರ ಪ್ರಕರಣ, congress ವಿರುದ್ಧದ ಅಪಪ್ರಚಾರ ಬಿಟ್ರೆ ಮೋದಿಯವರ ಬತ್ತಳಿಕೆಯಲ್ಲಿ ಬಂಡವಾಳವೇ ಇಲ್ವಾ? ದೂರದ ಹರಿಯಾಣ ಚುನಾವಣಾ ಪ್ರಚಾರದಲ್ಲಿ ಮೋದಿ ಕರ್ನಾಟಕದ ಮ್ಯಾಟ್ರನ್ನ ತೆಗೆಯುತ್ತಿರೋದಕ್ಕೆ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದ್ವೇಷ ಭಾಷಣ ಪ್ರಧಾನಿ ಮೋದಿಯವರ ಭಾಷಣದಲ್ಲಿ ಎದ್ದು ಕಾಣ್ತಿದೆ. 4 ರಾಜ್ಯಗಳ ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲಿ ಪ್ರಧಾನಿ ಮೋದಿ ಬರೀ congress ವಿರುದ್ಧ ದ್ವೇಷ ಭಾಷಣ ಶುರು ಮಾಡಿದ್ದಾರೆ. ದೇಶದ ಜನಪ್ರಿಯ ಪ್ರಧಾನಿಗಳು ಹೀಗೇಕೆ ಮಾಡ್ತಿದ್ದಾರೆ? ಇವರು 10 ವರ್ಷ ಈ ದೇಶದ ಪ್ರಧಾನಿಯಾಗಿದ್ರಲ್ವಾ? ಹಾಗಾದ್ರೆ ಕಳೆದ 10 ವರ್ಷಗಳಲ್ಲಿ ತಾವು ಕಡಿದು ಗುಡ್ಡೆ ಹಾಕಿದ್ದು ಇದು, ಇದು ನೋಡಿ ನಮ್ ಸಾಧನೆ, ನಮ್ಮ ತಾಕತ್ತಿದು, ನಮ್ಮ ದಮ್ಮಿದು ಅಂತ ಜಂಬ ಕುಚ್ಕೊಳ್ಬಹುದಿತ್ತಲ್ವಾ? ಆದ್ರೆ ಪ್ರಧಾನಿ ಮೋದಿ ಹೀಗೇಕೆ ಮಾಡ್ತಿಲ್ಲ? ಅದು ಕೂಡ ಕರ್ನಾಟಕದಿಂದ ದೂರದ ಹರಿಯಾಣ ರಾಜ್ಯದಲ್ಲಿ ನಿಂತು ಪ್ರಧಾನಿ ಮೋದಿ ಕರ್ನಾಟಕದ ಮ್ಯಾಟರ್ ಅನ್ನು ಪ್ರಸ್ತಾಪಿಸುತ್ತಿದ್ದಾರೆ. ಕರ್ನಾಟಕದಲ್ಲಿ congress ಸರ್ಕಾರ ಹಂಗೆ ಹಿಂಗೆ ಅಂತೇಳಿ ಪುಂಗುತ್ತಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಹರಿಯಾಣ ರಾಜ್ಯ ಕೋಮುಗಲಭೆ, ನಿರುದ್ಯೋಗ ಸಮಸ್ಯೆಯಂತಹ ಸವಾಲುಗಳಿಂದ ತತ್ತರಿಸಿ ಹೋಗಿದೆ. ಬದುಕಿನ ಖಾತರಿಗಾಗಿ ರೈತರು ಬೆಳೆಯುವ ಬೆಳೆಗಳಿಗೆ ಎಂಎಸ್ಪಿ ನೀಡುವಂತೆ ಒತ್ತಾಯಿಸುತ್ತಿದ್ದಾರೆ. ಪಂಜಾಬ್ ಹರಿಯಾಣ ರೈತರ ಹೋರಾಟ ದೇಶದ ದಿಕ್ಕನ್ನೇ ಬದಲಾಯಿಸಿದೆ. ಇಂತಹ ಸಂದರ್ಭದಲ್ಲಿ ಚುನಾವಣೆ ನಡೆಯುತ್ತಿದೆ. 10 ವರ್ಷಗಳಿಂದ ಆಡಳಿತ ನಡೆಸಿರುವ bjp ಮತ್ತೆ ಅಧಿಕಾರಕ್ಕೇರಲು ಹಪಹಪಿಸುತ್ತಿದೆ. ಈಗಾಗಲೇ ಹರಿಯಾಣದಲ್ಲಿ ಹಲವು ಚುನಾವಣಾ ಸಮೀಕ್ಷೆಗಳು ಹೊರಬಿದ್ದಿವೆ. ಆ ಎಲ್ಲ ಸಮೀಕ್ಷೆಗಳು ಈ ಸಲ ಹರಿಯಾಣದಲ್ಲಿ bjp ಬರಲ್ಲ, congress ಗೆ ಸ್ಪಷ್ಟ ಬಹುಮತ ಸಿಗುತ್ತೆ ಅಂತೇಳಿ ವರದಿ ಮಾಡಿವೆ. ಹೀಗಾಗಿ BJPಗೆ ಹರಿಯಾಣದಲ್ಲಿ ಪುಕ ಪುಕ ಶುರುವಾಗಿದೆ. ಹಾಗಾದ್ರೆ ಹರಿಯಾಣದಲ್ಲಿ ಮೋದಿ ಪ್ರಚಾರ ಹೇಗಿದೆ? ಮೋದಿ ಎತ್ತಿರೋ ಪ್ರಶ್ನೆಗಳಾದ್ರೂ ಏನು? ಕಳೆದ ಸೆಪ್ಟೆಂಬರ್ 14ರಂದು ಹರಿಯಾಣದಲ್ಲಿ ಪ್ರಧಾನಿ ಮೋದಿ ಚುನಾವಣಾ ಪ್ರಚಾರವನ್ನ ಆರಂಭಿಸಿದ್ರು. ಈ ವೇಳೆ congress ಮತ್ತು ಮುಸ್ಲಿಂ ಸಮುದಾಯದ ವಿರುದ್ಧ ಸುಳ್ಳುಗಳೊಂದಿಗೆ ವಾಗ್ದಾಳಿ ನಡೆಸಿದ್ರು. ಕರ್ನಾಟಕದ, ಅದರಲ್ಲೂ ನಾಗಮಂಗಲದ ವಿಚಾರದ ಬಗ್ಗೆ ಮಾತನಾಡಿದ್ರು. congress ಆಡಳಿತ ಇರೋ ಕರ್ನಾಟಕದಲ್ಲಿ ಗಣಪತಿಯನ್ನ ಕಂಬಿ ಹಿಂದೆ ಹಾಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ದೇಶವೇ ಇಂದು ಗಣೇಶ ಉತ್ಸವ ಆಚರಿಸುತ್ತಿದ್ದು ಅದಕ್ಕೆ congress ಅಡ್ಡಿಪಡಿಸುತ್ತಿದೆ. ಅದು ಹಳೆಯ congress ಅಲ್ಲ, ಹಿಂದಿನ congress ನಗರ ನಕ್ಸಲ್ ಹೊಸ ರೂಪವಾಗಿದೆ ಅಂತೇಳಿ ಪ್ರಚೋದನಕಾರಿ ಹೇಳಿಕೆ ನೀಡಿದ್ರು. ಇನ್ನ ಮೂಡ ಪ್ರಕರಣದಲ್ಲಿ ರಾಜ್ಯಪಾಲರು ನೀಡಿದ್ದ ಅನುಮತಿಯ ವಿರುದ್ಧ ಮುಖ್ಯಮಂತ್ರಿ siddaramaiah ಸಲ್ಲಿಸಿದ್ದ ಅರ್ಜಿಯನ್ನ ಸೆಪ್ಟೆಂಬರ್ 24ರಂದು ಕರ್ನಾಟಕ ಹೈಕೋರ್ಟ್ ವಜಾಗೊಳಿಸಿದೆ. ಈ ಬಗ್ಗೆಯೂ ಸೆಪ್ಟೆಂಬರ್ 25ರಂದು ಹರಿಯಾಣದಲ್ಲಿ ಮಾತನಾಡಿದ್ದ ಪ್ರಧಾನಿ ಮೋದಿ, congress ಸರ್ಕಾರ ಎಲ್ಲೆಲ್ಲಿ ಅಧಿಕಾರ ನಡೆಸಿದೆಯೋ ಅಲ್ಲೆಲ್ಲ ಬಹಳ ಭ್ರಷ್ಟಾಚಾರ ನಡೆದಿದೆ. ಭಾರತದ ಸರ್ಕಾರಿ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರಕ್ಕೆ ಜನ್ಮ ನೀಡಿದ ಮತ್ತು ಪೋಷಿಸಿದ ಪಕ್ಷ congress. ಕರ್ನಾಟಕದಲ್ಲಿ congress ಸ್ಥಿತಿ ಹೇಗಿದೆ ನೋಡಿ. ಭೂ ಹಗರಣದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಆರೋಪಿಯಾಗಿದ್ದಾರೆ. ಪ್ರಕರಣದ ತನಿಖೆ ನಡೆಸಲು ಹೈಕೋರ್ಟ್ ಅನುಮತಿ ನೀಡಿದೆ.
ಅಂತಹ ಪಕ್ಷಕ್ಕೆ ಮತ ನೀಡ್ತೀರಾ ಅಂತೇಳಿ ಪ್ರಶ್ನಿಸಿದ್ದಾರೆ. ಹೀಗೆ ಕರ್ನಾಟಕವು ಸೇರಿದಂತೆ ಇತರೆ ರಾಜ್ಯಗಳ ಬಗ್ಗೆ ಪ್ರಧಾನಿ ಮೋದಿ ಹರಿಯಾಣದಲ್ಲಿ ಮಾತನಾಡ್ತಿದ್ದಾರೆ. ರಾಜ್ಯಗಳ ಚುನಾವಣೆಯಲ್ಲಿ ಆ ರಾಜ್ಯದ ಪ್ರಮುಖ ಮತ್ತು ಗಂಭೀರ ವಿಚಾರಗಳು, ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು. ಆಯಾ ರಾಜ್ಯಗಳ ಜನರ ಜೀವನಕ್ಕೆ ಸಂಬಂಧಿಸಿದ ವಿಷಯಗಳು ಪ್ರಸ್ತಾಪವಾಗಬೇಕು. ಅವುಗಳ ಆಧಾರದ ಮೇಲೆಯೇ ಚುನಾವಣೆ ನಡೆಯಬೇಕು. ಆದ್ರೆ ಮೋದಿ ಯಾಕೆ ಇತರ ರಾಜ್ಯಗಳ ವಿಚಾರಗಳನ್ನ ಪ್ರಸ್ತಾಪಿಸಿ ಮತ ಕೇಳುತ್ತಿದ್ದಾರೆ? ಈ ಹಿಂದೆ 2023ರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ನಡೆದಾಗ ರಾಜ್ಯಕ್ಕೆ ಆಗಾಗ್ಗೆ ಬಂದು ಅಬ್ಬರದ ಪ್ರಚಾರ ಮಾಡಿದ್ದ ಪ್ರಧಾನಿ ಮೋದಿ ಕರ್ನಾಟಕದಲ್ಲಿ ಕೇರಳದ ಬಗ್ಗೆ ಮಾತನಾಡಿದ್ರು. ಕೇರಳ ಸ್ಟೋರಿ ಸಿನಿಮಾ ಇಟ್ಕೊಂಡು ಕೇರಳದಲ್ಲಿ ಹೆಣ್ಣು ಮಕ್ಕಳ ಕಳ್ಳ ಸಾಗಣೆ ನಡೆಯುತ್ತಿದೆ, ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ ಅಂತ ಹೇಳಿದ್ರು. ಅಂತೆಯೇ ಇತರ ರಾಜ್ಯಗಳ ಚುನಾವಣೆಯ ಸಮಯದಲ್ಲಿ ಆ ರಾಜ್ಯಕ್ಕೆ ಸಂಬಂಧಿಸಿದ ವಿಷಯಗಳನ್ನ ಬಿಟ್ಟು ಇನ್ಯಾವುದೋ ರಾಜ್ಯದ ವಿಚಾರಗಳನ್ನಿಟ್ಕೊಂಡು congress ವಿರುದ್ಧ ಮೋದಿ ದಾಳಿ ನಡೆಸುತ್ತಲೇ ಇರುತ್ತಾರೆ. ಇತರೆ ರಾಜ್ಯಗಳ ವಿಚಾರಗಳನ್ನ ರಾಜ್ಯ ವಿಧಾನಸಭಾ ಚುನಾವಣಾ ಪ್ರಚಾರಗಳಲ್ಲಿ ಚರ್ಚೆಗೆ ತರೋದೇ ಆದ್ರೆ ಪ್ರಧಾನಿ ಮೋದಿ ಅವರು ಕಳೆದ ಒಂದು ವರ್ಷದಿಂದ ಮಣಿಪುರ ದಗದಗ ಹೊತ್ತಿ ಉರಿಯುತ್ತಿದೆ. ಮಣಿಪುರದಲ್ಲಿ bjp ಅಧಿಕಾರದಲ್ಲಿದ್ರು ಅಲ್ಲಿ ಜನಾಂಗೀಯ ಹಿಂಸಾಚಾರ ಮುಗಿಲು ಮುಟ್ಟಿತ್ತು. ಸಾವಿರಾರು ಜನ ಜೀವನ ಕಳೆದುಕೊಂಡಿದ್ರು. ಹೆಣ್ಣು ಮಕ್ಕಳ ಬೆತ್ತಲೆ ಮೆರವಣಿಗೆ, ಗ್ಯಾಂಗ್ ರೇಪ್ಗಳು ನಡೆದು ಹೋಗಿದ್ವು. ಅದನ್ನ ಇಡೀ ದೇಶವೇ ಆತಂಕದಿಂದ ನೋಡಿತ್ತು. ಲೋಕಸಭಾ ಚುನಾವಣೆಯ ಸಮಯದಲ್ಲೂ ಪ್ರಧಾನಿಯಾಗಿ ಮೋದಿ ಮಣಿಪುರಕ್ಕೆ ಭೇಟಿ ಕೊಟ್ಟಿರಲಿಲ್ಲ. ಈ ಬಗ್ಗೆ ಪ್ರಧಾನಿ ಮೋದಿ ಅದೇಕೆ ಪ್ರಚಾರದ ವೇಳೆ ತುಟಿ ಬಿಚ್ಚಲ್ಲ? ತಮ್ಮ ಮಾತುಗಳಲ್ಲಿ ಬೆಣ್ಣೆ ಹಾಕಿ bjp ಪರ ಪ್ರಚಾರ ನಡೆಸುತ್ತಿರೋದಕ್ಕೆ? ಜನ ದಡ್ಡರು ಅಂತಾನ, ಇಲ್ಲ ತಾವೊಬ್ಬರೇ ಬುದ್ಧಿವಂತರು ಅಂತಾನ? ಇನ್ನ bjp ಅಧಿಕಾರದಲ್ಲಿರೋ ಯುಪಿಯಲ್ಲಿ ಬುಲ್ಡೋಜರ್ ನ್ಯಾಯದ ಬಗ್ಗೆ ಕೋರ್ಟ್ ಚಾಟಿ ಬೀಸಿದೆ. ಅದೇ ರೀತಿ ಯುಪಿ, ಮಧ್ಯಪ್ರದೇಶ, ಬಿಹಾರ ರಾಜ್ಯಗಳಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿವೆ. ಆ ರಾಜ್ಯಗಳ ಬಗ್ಗೆ ಮೋದಿ ಯಾವುದೇ ಚುನಾವಣಾ ಭಾಷಣ ಅಥವಾ ಬೇರೆ ಯಾವುದೇ ಸಂದರ್ಭದಲ್ಲಿ ಮಾತನಾಡ್ತಿಲ್ಲವ್ಯಾಕೆ? ಎಲ್ಲೋದ್ರೂ ಮುಸ್ಲಿಮರ ವಿರುದ್ಧ ದ್ವೇಷ ಬಿತ್ತುವ congress ಭ್ರಷ್ಟರ ಪಕ್ಷ ಎನ್ನುವ ಮೋದಿಯವರು ತಮ್ಮ ಸರ್ಕಾರ ಚುನಾವಣಾ ಬಾಂಡ್ ಮೂಲಕ ನೇರವಾಗಿ ಭ್ರಷ್ಟಾಚಾರ ಮಾಡಲು ಮತ್ತು ಮಾಡುವವರಿಗೆ ಅವಕಾಶ ನೀಡಿತ್ತು. ಚುನಾವಣಾ ಬಾಂಡ್ ಅಸಂವಿಧಾನಿಕವೆಂದು ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ತಮ್ಮ ಸರ್ಕಾರ ಕಾನೂನಾತ್ಮಕ ಭ್ರಷ್ಟಾಚಾರ ನಡೆಸಿದ್ದರ ಬಗ್ಗೆ ಮೋದಿ ಮಾತನಾಡ್ತಿಲ್ಲ. ಬದಲಾಗಿ ಅವರದ್ದೇ ಸರ್ಕಾರದ ಸಚಿವರು ಚುನಾವಣಾ ಬಾಂಡ್ಗಳನ್ನ ಮತ್ತೆ ತರುತ್ತೇವೆಂಬ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಅವರಿಗೆ ಇವೆಲ್ಲ bjp ಸರ್ಕಾರದ ದುರಾಡಳಿತಕ್ಕೆ ಕಾರಣಗಳು ಅಂತ ಅನಿಸುತ್ತಿಲ್ವಾ? ಈ ಬಗ್ಗೆ ಮೋದಿ ತುಟಿ ಬಿಚ್ಚದೆ congress ಆಡಳಿತವಿರೋ ರಾಜ್ಯಗಳ ಬಗ್ಗೆ ಮಾತ್ರ ಕಿಡಿಕಾರುತ್ತಿರೋದಕ್ಕೆ? ಮೈನ್ ಸ್ಟ್ರೀಮ್ ಮಾಧ್ಯಮಗಳು bjp ಪರ ತುತ್ತೂರಿ ಊದಬಹುದು, ಆದ್ರೆ ಸೋಷಿಯಲ್ ಮೀಡಿಯಾ ನ್ಯಾಯದ ಪರ ನಿಂತಿದೆ, ಅನ್ಯಾಯವನ್ನ ಸಾರಾಸಗಟಾಗಿ ಪ್ರಶ್ನಿಸುತ್ತಿದೆ. ಹೀಗಾಗಿ ದೇಶದ ಜನರನ್ನ bjp ನಾಯಕರು ದಡ್ಡರನ್ನಾಗಿ ಮಾಡಲು ಸಾಧ್ಯವೇ ಇಲ್ಲ. ಹಾಗೊಮ್ಮೆ bjp ನಾಯಕರು ಜನರನ್ನ ದಡ್ಡರು ಅಂತ ಭಾವಿಸಿದ್ರೆ ಅದಕ್ಕಿಂತ ವಿಪರ್ಯಾಸ ಬೇರೊಂದಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.